ನಮಸ್ತೆ, welcome back. ನನ್ನ ಹಿಂದಿನ ವಿಡಿಯೋ ನೋಡಿರ್ತೀರ, ನಾನು ಮನೆ ಹೊರಗಡೆ ಒಂದು ಜಾಗನ ಎಲ್ಲ ಕ್ಲೀನ್ ಮಾಡಿ ಒಲೆ ಎಲ್ಲ ಹಾಕಿ ಅಡುಗೆ ಮನೆ ರೆಡಿ ಮಾಡಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾಯಿದ್ದೆ. ಅದು ಒಂದು ಲೆವೆಲಿಗೆ ಸಕ್ಸಸ್ ಆಯಿತು. ಇವಾಗ ಬಾಳೆಕಾಯಿ ಚಿಪ್ಸ್ ಮಾಡಬೇಕು ಅಂತ ಬಾಳೆಕೊನೆ ಕೂಡ ತಂದು ಇಟ್ಟಿದ್ದಾಯಿತು. ಅದಾದಮೇಲೆ ಬೆಳಿಗ್ಗೆ ತಿಂಡಿ ಆ್ಯಸ್ ಯೂಶ್ವಲ್ ದೋಸೆ. ನನಗೆ ದೋಸೆ ಅಂದರೆ ತುಂಬಾ ಇಷ್ಟ, ಎಲ್ಲ ಸಲ ಹೇಳ್ತಾನೆ ಇರ್ತೀನಿ. ಸುಮಾರು ಜನ ಕೂಡ ಕಮೆಂಟ್ ಮಾಡಿದರು, ನಮಗೂ ಕೂಡ ದೋಸೆ ಅಂದರೆ ಇಷ್ಟ, ಬೆಳಗ್ಗೆ ತಿಂಡಿಗೆ ದೋಸೆ ಇಲ್ಲ ಅಂದರೆ ತಿಂಡಿ ತಿಂದಾಗೆ ಆಗೋದಿಲ್ಲ ಅಂತ ಕೆಲವೊಬ್ಬರು ಕಮೆಂಟ್ ಕೂಡ ಮಾಡಿದ್ದಾರೆ. ಅದಾದಮೇಲೆ ಇವಾಗ ಬಾಳೆಕಾಯಿ ಚಿಪ್ಸ್ ಮಾಡೋದಕ್ಕೆ ಎಲ್ಲ ತಯಾರಿ ನಡೆಸ್ತಾ ಇದ್ದೀವಿ. ಸೊ ಬಾಳೆಕಾಯಿ ಚಿಪ್ಸ್ ಕೂಡ ಸರಿಯಾಗಿ ಮಾಡಿಲ್ಲ ಅಂದರೆ ಅಷ್ಟು ರುಚಿಯಾಗಲ್ಲ. ಸೊ ಯಾವ ಥರ ನಾವು ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ಒಂದು ಸ್ವಲ್ಪ ನೀರಿಗೆ ಉಪ್ಪು ಮತ್ತು ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಇವಾಗ ಹೊಸ ಒಲೆಯಲ್ಲಿ ಬೆಂಕಿ ಉರಿಸೋದು ಕೂಡ ಅಷ್ಟೇ ಏನು ಕಷ್ಟ ಆಗುತ್ತೆ. ಫಸ್ಟು ಅಷ್ಟು ಚೆನ್ನಾಗಿ ಉರಿಯೋದಿಲ್ಲ. ಹಾಗಾಗಿ ಆ ಕಡೆ ಈ ಸಣ್ಣ ಸಣ್ಣ ತೆಳ್ಳಗಿನ ಸೌದೆ ಇತ್ತು, ಅದಕ್ಕೆ ನಾವು ಚಕ್ಕೆ ಹೇಳ್ತೀವಿ. ಸೊ ಅದನ್ನೆಲ್ಲ ತೊಗೊಂಬಂದು ಹಾಕ್ತಾಯಿದ್ದೀನಿ ಬೆಂಕಿ ಹಾಕೋದಕ್ಕೆ. ಸೊ ಒಂದಷ್ಟು ಹೊರಗಡೆ ಅಡುಗೆ ಮಾಡಬೇಕು ಅಥವಾ ಏನಾದರೂ ಒಂದು ರೆಸಿಪಿ ರೆಕಾರ್ಡ್ ಮಾಡಬೇಕು, ಈ ಥರ ವಾತಾವರಣದಲ್ಲಿ ರೆಸಿಪಿನೆಲ್ಲ ರೆಕಾರ್ಡ್ ಮಾಡಿದಾಗ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಎಷ್ಟೋ ಜನರಿಗೆ ಹಳ್ಳಿನ ಮಿಸ್ ಮಾಡ್ಕೊಳ್ತಾ ಇರ್ತಾರೆ, ಅವ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ತುಂಬ ಎಫರ್ಟ್ ಹಾಕಿ ಮಾಡಿದ್ದೀನಿ. ನಮ್ಮ ಎಫರ್ಟ್ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಬೆಂಕಿ ಉರ್ಸೋದಕ್ಕೆ ಸರ್ಕಸ್ ನಡೀತಾ ಇದೆ. ತುಂಬ ಅಂದರೆ ಫಸ್ಟ್ ಟೈಮ್ ಅಲ್ವಾ, ಬೆಂಕಿ ಅಷ್ಟು ಬೇಗ ಉರಿಯೋದಿಲ್ಲ, ನೆಲ ಕೂಡ ಸ್ವಲ್ಪ ಒದ್ದೆ ಒದ್ದೆ ಇರೋದ್ರಿಂದ ನಿಧಾನಕ್ಕೆ ಆಮೇಲೆ ಚೆನ್ನಾಗೇ ಉರಿಯಿತು. ಗಾಳಿಯಲ್ಲಿ ಓಪನ್ ಪ್ಲೇಸಲ್ಲಿ ನಾವು ಒಲೆ ಹಾಕ್ಕೊಂಡ್ರೆ ಚೆನ್ನಾಗೇ ಉರಿಯುತ್ತೆ ಮತ್ತು ಸೆಕೆ ಕೂಡ ಆಗಲ್ಲ. ಇವನ್ ಈ ಹಲಸಿನಕಾಯಿ ಚಿಪ್ಸ್ ಮಾಡುವಾಗಲೂ ಕೂಡ ಇದೇ ಥರ ಹೊರಗಡೆನೇ ಮಾಡ್ತಾರಂತೆ ಅತ್ತೆ ಹೇಳ್ತಾಯಿದ್ರು. ಆವಾಗ ಬೆಂಕಿ ಕೂಡ ಚೆನ್ನಾಗಿ ಉರಿಯುತ್ತೆ ಮತ್ತು ಸೆಕೆ ಕೂಡ ಆಗಲ್ಲ ಅಂತ.
ಉಗು ಕೆಲಸ ಇಲ್ಲ ಅಲ್ಲ.
ಗಾಳಿ ಬರ್ತದೆ ಸುಮಾರು.
ಹಾ.
ನಾವು ಬಾಯಲ್ಲಿ ಉದ್ದಷ್ಟೆಲ್ಲ ಬೇಕಷ್ಟು.
ಹೌದು, ಇದೆ ಚಲೋ ಉಂಟು. ಬೆಂಕಿ ಉಸ್ಲೆ.
ಚಲೋ ಬೆಂಕಿ ಉರಿತು ಇಲ್ಲಿ ಗಾಳಿಗೆ.
ಸೊ ಇದು ಮಸಾಲ ಪುಡಿ. ಇದಕ್ಕೆ ಒಣಮೆಣಸು, ಜೀರಿಗೆ, ಇಂಗು ಮತ್ತು ಉಪ್ಪು ಇಷ್ಟು ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದಾರೆ. ಇದು ಚಿಪ್ಸ್ ಕರಿದಾದ್ಮೇಲೆ ಚಿಪ್ಸ್ ಮೇಲೆ ಬಿಸಿ ಬಿಸಿ ಇದ್ದಾಗಲೇ ಉದುರಿಸಿ ಕಲಸಿ ಬೇರೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳೋದು. ಆ ಥರ ಈ ಪುಡಿ ಚೆನ್ನಾಗಿ ಮಾಡಿಕೊಂಡ್ರೆ ರುಚಿ ಕೂಡ ತುಂಬ ಚೆನ್ನಾಗಾಗತ್ತೆ. ಹಾಗೆ ಇಲ್ಲಿ ತೆಂಗಿನ ಎಣ್ಣೆಯಲ್ಲಿ ಕರೀತಾ ಇದ್ದೀವಿ. ತೆಂಗಿನೆಣ್ಣೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೂ ಕೂಡ. ಸೊ ಅಲ್ಲಿ ಆ ಎಣ್ಣೆಯಲ್ಲಿ ಅಮ್ಮ ಒಂದು ಒಣಮೆಣಸು ಹಾಕಿಟ್ಟಿದ್ರು. ಒಣಮೆಣಸು ಹಾಕಿ ಇಡೋದ್ರಿಂದ ತೆಂಗಿನ ಎಣ್ಣೆ ಕೆಡಲ್ವಂತೆ. ಸೊ ಹಾಗಾಗಿ ಅಮ್ಮ ಹಾಕಿಡ್ತಾರೆ, ಓಕೆನಾ. ಸೊ ಅದೊಂದು ನಮ್ಮ ಕಡೆ ಮಾಡೋದು, ಫ್ರೆಶ್ನೆಸ್ ಆಗೇ ಇರುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ನೋಡಿ ಬಾಳೆಕಾಯಿ ತೆಗೆಯೋದು ಹೇಗೆ ಅಂತ ತೋರಿಸ್ತೀನಿ. ಅದನ್ನು ಸಿಪ್ಪೆ ಕೆತ್ತಬಾರ್ದು, ಜಸ್ಟ್ ಮಾರ್ಕ್ ಮಾಡಿಕೊಂಡು ಮೆಟ್ಕತ್ತಿ ಮಣೆಯಲ್ಲಿ ಮಾರ್ಕ್ ಮಾಡಿಕೊಂಡು, ಇಲ್ಲ ಚಾಕುದಲ್ಲಿ ಕೂಡ ಮಾರ್ಕ್ ಮಾಡ್ಬೋದು. ಮಾರ್ಕ್ ಮಾಡಿಕೊಂಡು ಕೈಯಲ್ಲೇ ಅದನ್ನು ಸಲಿಬೇಕು, ಅಂದರೆ ಓಪನ್ ಮಾಡಬೇಕು. ಸೊ ಆವಾಗ ಅದು ತುಂಬ ಚೆನ್ನಾಗಿ ರೌಂಡು ಚಿಪ್ಸು ರೌಂಡ್ ರೌಂಡಾಗೂ ಬರುತ್ತೆ, ಮತ್ತು ರುಚಿನೂ ಕೂಡ ಚೆನ್ನಾಗಿರುತ್ತೆ. ನಾವು ಮೆಟ್ಕತ್ತಿಯಲ್ಲಿ ಹಾಗೆ ಸಿಪ್ಪೆನ ಏನು ತೆಗೆದ್ರೆ, ಕೆತ್ತಿ ತೆಗೆದ್ರೆ ಅದು ಚೆನ್ನಾಗಾಗಲ್ಲ. ಸೊ ಈ ಥರ ತೆಗಿಬೇಕು. ಕೈಯೆಲ್ಲ ಸ್ವಲ್ಪ ನೋವು ಬಂದಂಗೆ ಆಗುತ್ತೆ, ಅಂದರೆ ಉಗುರು ಸ್ವಲ್ಪ ಸ್ಮೂತ್ ಇದ್ದವ್ರಿಗೆ ಅಥವಾ ಉಗುರು ಪ್ರಾಬ್ಲಮ್ ಇರೋರಿಗೆ ನೋವಾದಂಗೆ ಆಗುತ್ತೆ. ಬಟ್ ನಿಧಾನಕ್ಕೆ ನಿಧಾನಕ್ಕೆ ತೆಗಿಬೇಕು ಅದನ್ನು. ಸಿಪ್ಪೆ ಒಂಚೂರು ಇರಬಾರ್ದು, ಸಿಪ್ಪೆ ಇದ್ದರೆ ಅದನ್ನು ಸ್ಲೈಸ್ ಮಾಡುವಾಗ ಕಷ್ಟ ಆಗುತ್ತೆ. ಸೊ ಈ ಥರ ಮಾಡ್ತಾಯಿದ್ದೀವಿ. ಒಂದು ಕೊನೆನ ಮಾಡಬೇಕಿತ್ತು, ಅಂದರೆ ಒಂದು ಪೂರ್ತಿ ಬಾಳೆಗೊನೆ ಎಲ್ಲ ಬಾಳೆಕಾಯಿ ತೆಗೆದು ಎಲ್ಲ ಫಸ್ಟು ಸಿಪ್ಪೆ ತೆಗೆದು ಆ ಥರ ಮಾಡಿ ಇಟ್ಕೊಳ್ತೀವಿ, ನಂತರ ಚಿಪ್ಸ್ ಮಾಡೋದು. ಸೊ ನನಗಂತೂ ಈ ಥರ ಹೊರಗಡೆ ಅಡುಗೆ ಮಾಡೋದು ತುಂಬಾ ಇಷ್ಟ. ಇನ್ನೊಂದು ಸಲ ಊರಿಗೆ ಹೋದಾಗ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಇದು ಸ್ವಲ್ಪ ಗಡಿಬಿಡಿಯಲ್ಲಿ ಮಾಡಿದ್ದಾಯಿತು ಅಡುಗೆ ಮನೆನ. ನೆಕ್ಸ್ಟ್ ಟೈಮು ಚೆನ್ನಾಗಿ ಮಾಡಬೇಕು, ಆ ಥರ ಡ್ರೀಮ್ ಇದೆ ನನಗೆ. ನನ್ನ ಚಾನಲಲ್ಲೂ ಕೂಡ ಈ ಥರ ಹೊರಗಡೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋದು, ಹಳ್ಳಿ ಥೀಮಲ್ಲಿ ತೋರಿಸ್ಬೇಕು, ಏನಾದರೂ ಹೊಸತನ ಟ್ರೈ ಮಾಡ್ತಾ ಇರಬೇಕಲ್ಲ, ಅದೊಂದು ಕನಸಿದೆ. ನೋಡೋಣ ಹೇಗೆ ಆಗುತ್ತೆ ಅಂತ. ಸೊ ನಾನು ಬೆಳಗ್ಗೆನೇ ಈ ಗಿಡನ ಹಾಗೆ ನಿಮ್ಗೆ ತೋರಿಸಿದ್ದೆಲ್ಲ, ಒಂದೆರಡು ಹೂವಾಗಿತ್ತು, ಅದನ್ನು ಹಾಗೆ ಇಟ್ಟಿದ್ದೆ. ಅದು ಕೂಡ ಒಂಥರ ಚೆನ್ನಾಗಿ ಅನಿಸುತ್ತೆ. ಇದು ತುಂಬ ಹೂವಾದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಡಿಸೆಂಬರ್ ಟೈಮಲ್ಲೆಲ್ಲ ಜಾಸ್ತಿ ಆಗುತ್ತೆ ಇದು. ಇವಾಗ ಒಂದೇ ಗಿಡ ಇದೆ. ಸೊ ಅತ್ತೆ ಸೊಸೆ ಮಾತಾಡಿಕೊಂಡು ಮಾತಾಡಿಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಸುಮಾರು ಹೊತ್ತು ಬೇಕು, ಅಷ್ಟು ಬೇಗ ಆಗೋ ಕೆಲಸ ಅಲ್ಲ ಇದು. ಕರಿಯೋದಕ್ಕೂ ಕೂಡ ಸುಮಾರು ಹೊತ್ತು ಬೇಕಾಗತ್ತೆ. ಒಂಚೂರು ಸೆಕೆ ಕೂಡ ಆಗ್ತಾ ಇರಲಿಲ್ಲ, ಗಾಳಿನೂ ತುಂಬ ಚೆನ್ನಾಗಿ ಬೀಸುತ್ತೆ ಅಲ್ವಾ, ಹಾಗಾಗಿ. ಒಂದು ಉಪ್ಪಿನ ನೀರು ಮತ್ತು ಹುಳಿ ಎಲ್ಲ ಹಾಕಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಬಾಳೆಕಾಯಿನ ಸಲ್ದು ಹಾಕಿ ನಂತರ ಅದನ್ನು ತೆಗೆದು ಬೇರೆ ಒಂದು ಹಾಳೆಯಲ್ಲಿ ಹಾಕ್ತಾ ಇದ್ದೀವಿ. ಯಾಕಂದರೆ ಬಾಳೆಕಾಯಿ ಕಪ್ಪಾಗಬಾರ್ದು ಅಂತ. ಸೊ ಆ ಥರ ಮಾಡೋದ್ರಿಂದ ನೋಡೋದಕ್ಕೂ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ರುಚಿ ಕೂಡ ಇರುತ್ತೆ. ಆ ಥರ ಮಾಡೋದಕ್ಕೆ ಮರಿಬಾರ್ದು. ಆನಂತರ ಡೈರೆಕ್ಟಾಗಿ ಈ ಥರ ಬಾಣಲಿಯಲ್ಲೇ ಸ್ಲೈಸ್ ಮಾಡಿ ಬಿಡಬೇಕು. ಇದು ಸ್ವಲ್ಪ ಭಯ ಆಗುತ್ತೆ, ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಭಯ ಆಗಲ್ಲ. ಅತ್ತೆ ಯಾವಾಗಲೂ ಮನೆಯಲ್ಲಿ ತುಂಬ ಚಿಪ್ಸ್ ಮಾಡ್ತಾನೆ ಇರ್ತಾರೆ, ಹಾಗಾಗಿ ಅವರಿಗೆ ರೂಢಿ ಆಗಿಬಿಟ್ಟಿದೆ.
ಈ ಥರ ಸ್ಲೈಸ್ ಮಾಡೋದು ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ಅಂಗಡಿಗಳಲ್ಲಿ. ಸೊ ಅದನ್ನು ತೊಗೊಂಡ್ಬಂದಿದ್ವಿ. ಎಣ್ಣೆಯಲ್ಲಿ ಬಿಟ್ಟು ಎಣ್ಣೆ ಸ್ವಲ್ಪ ನೊರೆ ನೊರೆ ಬಿಡಬೇಕು, ಹಾಗೆ ಗರ್ಗರಿಯಾಗಿರೋ ಸೌಂಡು ನಮಗೆ ಕೇಳಿಸ್ಬೇಕು. ಆವಾಗ ಅದನ್ನು ಎಣ್ಣೆಯಿಂದ ತೆಗಿಬೇಕು ಅಷ್ಟೇ. ಸ್ವಲ್ಪ ಟೈಮ್ ಬೇಕಾಗತ್ತೆ, ಬೇಗ ಬೇಗ ಆಗಲ್ಲ, ನೋಡ್ಕೋಬೇಕು. ಒಂದು ಸ್ವಲ್ಪ ಗರ್ಗರಿ ಆಗಿಲ್ಲ ಅಂದ್ರೂ ಅದು ಟೇಸ್ಟು ಹೋಗ್ಬಿಡತ್ತೆ, ಅಷ್ಟು ಕ್ರಿಸ್ಪಿಯಾಗಿ ಬರೋದಿಲ್ಲ. ಫಸ್ಟು ಒಂದು ಚಿಪ್ಸನ್ನು ದೇವ್ರಿಗೆ ಹಾಕಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಬೆಂಕಿ ಹಾಕಿದ್ದು ಅಗ್ನಿದೇವಂಗೆ. ಆ ನಂತರ ನಾವು ಟೇಸ್ಟ್ ಮಾಡ್ಬೋದು. ಇವಾಗ ತೆಗೆದು ಎಣ್ಣೆಯಿಂದ ತೆಗೆದು ಈ ಥರ ಒಂದು ಪಾತ್ರೆಗೆ ಹಾಕಿ ಇಟ್ಕೊಳ್ತಾ ಇದ್ದೀವಿ, ಯಾಕಂದರೆ ಎಣ್ಣೆ ಇದ್ದರೆ ಕೆಳಗಡೆ ಹೋಗುತ್ತೆ. ಇವಾಗ ಮಸಾಲೆ ಪುಡಿ ಹಾಕಿ ಮಿಕ್ಸ್ ಮಾಡೋಣ.
ಮತ್ತೆ ಇದಕ್ಕೆ ಎಂತ ಬೇಕು ನೋಡಿ.
ಮತ್ತೆ ಇವಾಗ ಕಾರ್ ಡ್ರೈವ್ ಮಾಡೋಣ ಅಂತ ಹೊರಟಿದ್ದೀವಿ. ಅನಗನ ಮನೆಯಲ್ಲೇ ಬಿಟ್ಟು ಬಂದ್ವಿ, ಅವರು ಆಯಂದ್ರು ನೋಡ್ಕೊಳ್ತೀವಿ ಅಂತ ಹೇಳಿದ್ರು. ನನಗೆ ಊರಿಗೆ ಬಂದಾಗಲೇ ಪ್ರಾಕ್ಟೀಸ್ ಮಾಡಿದ್ದು ಬಂತು, ಇಲ್ಲ ಅಂದರೆ ಕಲಿಯೋಕ್ಕೆ ಆಗಲ್ಲ. ಆದರೂ ಒಂದೇನೆಂದರೆ ಬೆಂಗಳೂರಿಗೆ ಬಂದಮೇಲೆ ಮತ್ತು ನಾನು ಯಾವತ್ತೂ ಕಾರ್ ಡ್ರೈವೇ ಮಾಡಲ್ಲ. ಇಲ್ಲಿ ನಂಗೆ ನಿಜ ಟ್ರಾಫಿಕಲ್ಲಿ ತುಂಬ ಭಯ ಆಗುತ್ತೆ. ಹಾಗಾಗಿ ನಾನು ಗಾಡಿ ಡ್ರೈವ್ ಮಾಡೋಕ್ಕೆ ಕೊಡೋಕ್ಕೂ ಅವ್ರಿಗೆ ಭಯ ಆಗುತ್ತೆ, ತೊಗೊಳಕ್ಕೂ ನನಗೆ ಭಯ ಆಗುತ್ತೆ. ಆದ್ದರಿಂದ ನನಗೆ ಪ್ರಾಕ್ಟೀಸೇ ಆಗೋದಿಲ್ಲ. ವಿವರೊಬ್ಬರು ಹೇಳ್ತಾಯಿದ್ರು, ನೀವು ಬೆಂಗಳೂರಲ್ಲಿ ಟ್ರಾಫಿಕಲ್ಲಿ ಡೈಲಿ ಕಾರ್ ಡ್ರೈವ್ ಮಾಡಿದ್ರೆ ಮಾತ್ರ ನಮ್ಗೆ ಭಯ ಹೋಗೋದಕ್ಕೆ ಸಾಧ್ಯ, ಇಲ್ಲ ಅಂದರೆ ಪ್ರಾಕ್ಟೀಸು ಆಗಲ್ಲ, ಭಯನೂ ಹೋಗಲ್ಲ ಅಂತ ಹೇಳ್ತಾಯಿದ್ರು. ಅದು ನಿಜಾನೇ. ನಮ್ಗಿಲ್ಲಿ ಬಂದ ತಕ್ಷಣ ಯಾರಪ್ಪ ಈ ಗಾಡಿ, ಇಷ್ಟೊಂದು ಗಾಡಿಗಳ ಮಧ್ಯೆ ನಾವು ಕಾರ್ ಓಡಿಸ್ತೀವಿ, ಎಲ್ಲಾದರೂ ತಗಲ್ದ್ರೆ ಅಷ್ಟೇ ಕತೆ ಅಂಥೇಳಿ ಡ್ರೈವ್ ಮಾಡೋದಕ್ಕೆ ತುಂಬಾ ಭಯ ಪಡ್ತೀವಿ. ಸುಮಾರು ವ್ಯೂವರ್ಸ್ ಹೇಳ್ತಾಯಿದ್ರು, ಅವ್ರಿಗೂ ಕೂಡ ನಮಗೂ ಕೂಡ ಗಾಡಿ ಓಡಿಸೋದಕ್ಕೆ ಕಾರ್ ಡ್ರೈವ್ ಮಾಡಬೇಕು ಅಂತ ಆಸೆ, ಬಟ್ ಭಯ ಆಗುತ್ತೆ ಶಿಲ್ಪ ಅಂತ. ಏನು ಮಾಡೋದು, ಭಯ ಆಗುತ್ತೆ, ಆದರೂ ಟ್ರೈ ಮಾಡಬೇಕು. ನಮ್ಗೆ ಯಾವಾಗ ಕ್ರೇಜ್ ಇರುತ್ತೆ ನೋಡಿ, ನಾವು ಕಲಿಬೇಕು, ನಾವು ಏನು ಡ್ರೈವ್ ಮಾಡಬೇಕು ಅಂತ ಕ್ರೇಜ್ ನಮಗಿದ್ದರೆ ಡೆಫಿನೆಟ್ಲಿ ನಾವು ಕಲಿತೀವಿ. ನನಗೊಂದು ಸ್ವಲ್ಪ ದಿನ ಕ್ರೇಜ್ ಇರುತ್ತೆ ಕಲಿಬೇಕು ಕಲಿಬೇಕು ಅಂತ, ಆ ನಂತರ ಅದು ಮತ್ತೆ ಅಯ್ಯೋ ಯಾರು ಡ್ರೈವ್ ಮಾಡ್ತಾರೆ, ಆರಾಮ ಸೈಡಿಗೆ ಕುತ್ಕೊಳ್ಳೋಣ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಅದು ಪ್ರಾಕ್ಟೀಸೇ ತಪ್ಪೋಗುತ್ತೆ. ಅಟ್ಲೀಸ್ಟು ನನಗೆ ಊರಿಗೆ ಬಂದಾಗಲಾದರೂ ಡ್ರೈವ್ ಮಾಡೋದು ರೂಢಿ ಮಾಡ್ಕೋಬೇಕು. ಬರುವಾಗ ಬೆಂಗಳೂರಿಂದ ಬರುವಾಗ ಹೈವೇಲಿ ಡ್ರೈವ್ ಮಾಡ್ಬೋದು, ಆವಾಗ ಅಷ್ಟು ಅಂದರೆ ಟ್ರಾಫಿಕ್ ಇರೋದಿಲ್ಲ. ಜಸ್ಟ್ ನಾವು ಓವರ್ಟೇಕ್ ಮಾಡಿಕೊಂಡು ಲಾರಿಗಳನ್ನ ಓವರ್ಟೇಕ್ ಮಾಡ್ಕೊಂಡು ಬರೋದನ್ನು ಕಲ್ತ್ಕೊಂಡ್ಬಿಟ್ರೆ ಆಯಿತು. ಸೊ ಮೇಯ್ನಾಗಿ ಹೈವೇಯಲ್ಲಿ ಸ್ವಲ್ಪ ಟ್ರೈ ಮಾಡ್ಬೋದು ಅಂತ ನನಗೆ ಅನ್ನಿಸ್ತು. ಬಟ್ ಇನ್ನೂ ಟ್ರೈ ಮಾಡಿಲ್ಲ. ಇಲ್ಲೆಲ್ಲ ಪ್ರಾಕ್ಟೀಸ್ ಆಗಿ ನನಗೆ ಒಂದು ಕಾನ್ಫಿಡೆನ್ಸ್ ಬರಬೇಕು, ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ಇವಳಿಗೆ ಕೊಟ್ಟರೆ ಡ್ರೈವ್ ಮಾಡ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವ್ರಿಗೂ ಬರಬೇಕು, ಇಲ್ಲಾಂದರೆ ಭಯನೇ. ಸೊ ನೋಡೋಣ, ಪ್ರಯತ್ನ ಮಾಡೇ ಮಾಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.